ಪಾಂಡವಪುರ ಪಟ್ಟಣದ ಶಾಂತಿನಗರ ಸರ್ಕಾರಿ ಪ್ರೌಢಶಾಲೆ ಹಿಂದಿ ಶಿಕ್ಷಕಿ ವಿ ಚಂದ್ರಕಲಾ ಅವರಿಗೆ ಸೆಪ್ಟೆಂಬರ್ ತಿಂಗಳ ಸಂಬಳ ಮಾಡದೆ ಮುಖ್ಯ ಶಿಕ್ಷಕ ಶಿವಣ್ಣ ಅವರು ನಿರ್ಲಕ್ಷಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರದ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಭೀಮಸೇನೆಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬಿ ಡಿ ಇಂದ್ರಕುಮಾರಿ ಅವರು ಮುಖ್ಯ ಶಿಕ್ಷಕರನ್ನು ತರಾಟೆಗೆ ತೆಗೆದುಕೊಂಡರು. ಶಿಕ್ಷಕಿ ಚಂದ್ರಶೇಖ ಚಂದ್ರಕಲಾ ಅವರು ದಲಿತ ಮಹಿಳೆ ಎಂಬ ಒಂದೇ ಕಾರಣಕ್ಕೆ ಅವರಿಗೆ ಸಂಬಳ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಈ ಕೂಡಲೇ ಸಂಬಳ ಮಾಡದಿದ್ದರೆ ಶಾಲೆಯ ಕೊಠಡಿಯಲ್ಲಿ ಮುಖ್ಯ ಶಿಕ್ಷಕರನ್ನು ಕೂಡಿಹಾಕಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಅವರು ಎಚ್ಚರಿಸಿದರು. ಚಂದ್ರಕಲಾ ಅವರನ್ನು ದಲಿತ ಮಹಿಳೆ ಎನ್ನುವ ಕಾರಣಕ್ಕೆ ಅವರನ್ನು ಹೀಯಾಳಿಸುವ ಜೊತೆಗೆ ಅವರಿಗೆ ಒಂದು ತಿಂಗಳ ಸಂಬಳ ಮಾಡಿಲ್ಲ. ಇದರಿಂದಾಗಿ ಶಿಕ್ಷಕಿಗೆ ಬಹಳ ತೊಂದರೆಯಾಗಿದೆ ಎಂದು ಕಿಡಿಕಾರಿದರು. ಶಿಕ್ಷಕಿ ಚಂದ್ರಕಲಾ ಅವರ ಹಳೆಯ ಸಾಲ ಮೂರು ಸಾವಿರದ ಇನ್ನೂರ ಆರುನೂರ ಇಪ್ಪತ್ತೈದು ರು ನಾಲ್ಕು ಕಂತು ಕ್ಲಿಯರ್ ಆಗಿದ್ದರೂ H R S H R M ಎಸ್ನಲ್ಲಿ entry ಮಾಡಿ ಅದನ್ನು ಡಿಲೀಟ್ ಮಾಡಿಲ್ಲ. ಜೊತೆಗೆ ಇದೀಗ ಹೊಸ ಸಾಲ ಮೂರು ಲಕ್ಷ ರು ಪಡೆದಿದ್ದು ಪ್ರತಿ ತಿಂಗಳು ಏಳು ಸಾವಿರದ ಐನೂರು ರು ಕಂತು ಪಾವತಿ ಮಾಡುತ್ತಿದ್ದರೂ ಹೊಸ ಸಾಲದ ಜೊತೆಗೆ ಹಳೆಯ ಸಾಲದ ಕಂತು ಕೂಡ ಎಚ್ ಆರ್ ಎಂ ಎಸ್ನಲ್ಲಿ ತೋರಿಸುತ್ತಿದೆ. ಮುಖ್ಯ ಶಿಕ್ಷಕ ಶಿವಣ್ಣ ಅವರು ಉದಾಸೀನ ಮಾಡಿ ತಂತ್ರಾಂಶದ ಕಾರಣ ಹೇಳುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು. ಈ ವೇಳೆ ದೂರವಾಣಿ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರದ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಭೀಮಸೇನ ರಾಜ್ಯಾಧ್ಯಕ್ಷ ಭರತ್ ಎಚ್ ಬಳ್ಳಾರಿ ಅವರನ್ನು ಸಂಪರ್ಕಿಸಿ ಸಮಸ್ಯೆಯನ್ನು ಶೀಘ್ರವಾಗಿ ಇತ್ಯರ್ಥಗೊಳಿಸುವಂತೆ ಮುಖ್ಯ ಶಿಕ್ಷಕ ಶಿವಣ್ಣ ಅವರಿಗೆ ತಾಕೀತು ಮಾಡಲಾಯಿತು. ಈ ವೇಳೆ ದಸಂಸ ಮುಖಂಡ ಬ್ಯಾಡ್ರಳ್ಳಿ ಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.
ತಿಳಿಸ್ತಾನೆ ಸಂಬಳ ನಿಲ್ಲಿಸೋದು ಅಂದರೆ ಇದು ಯಾವ ಸಂವಿಧಾನದಲ್ಲಿ ಇದೆ, ಈಗ ಯಾವುದು ಕೆ ಸಿ ಎಸ್ ಆರ್ ನಿಯಮ ಇದೆ ಅನ್ನೋದು ಅವ್ರಿಗೆ ಇನ್ನೂ ಗೊತ್ತಾಗಿಲ್ವೋ ಏನೋ ಸರ್. ಆದರೆ ಎಚ್ ಎಮ್ ಆಗಿದ್ದಾರೆ ಇವರು ಕೂಡ ಕೆ ಸಿ ಎಸ್ ಅಲ್ಲೇ ಕೆಲಸ ಮಾಡಿ ಇವರು ಒಬ್ಬರು ಆಫೀಸರ್ ಆಗಿದ್ದಾರೆ, ಕೆಲಸ ಮಾಡಿದ್ದಾರೆ, ಅಕ್ಷರ ದಾಸೋಹದಲ್ಲಿ ಎಚ್ ಎಮ್ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಶಿಕ್ಷಕರಿಗೆ ತೊಂದರೆ ಕೊಡೋದು ಇದು ಯಾವ ನ್ಯಾಯ ಸರ್? ಇವತ್ತು ಬಂದಾಗ ಗೊತ್ತಾಯಿತು ಹೆಣ್ಮಕ್ಳಿಗೆ ಅವ್ರ ಬಾಯಿ ಬಂದಂಗೆಲ್ಲ ಮಾತಾಡಿರೋದು. ಅವ್ರ ಮೇಡಮ್ ಎಲ್ಲ ಹೇಳ್ಕೊಂಡಿದ್ರು ಕೂಡ ಅವ್ರನ್ನ ಉಡಾಫೆಯಿಂದ ಕೂಡ ಅವ್ರು ಮಾಡಿದ್ದಾರೆ. ಈಗ ನೋಡಿದ್ರೆ ನಾನೇನು ಮಾಡಿಲ್ಲ ಅಂತ ಉಡಾಫೆ ಮಾತಾಡ್ತಿದ್ದಾರೆ. ಎರಡು ತಿಂಗಳು ನನಗೆ ರಿಟೈರ್ಡ್ ಆಗಿದೆ, ರಿಟೈರ್ಡ್ ಆಗ್ತಾ ಇದ್ದೀನಿ, ಕಿಡ್ನಿ ಹೋಗಿದೆ ಅಂತ ಕಾರಣಗಳು ಹೇಳ್ತಾ ಇದ್ದಾರೆ. ಕಿಡ್ನಿ ಹೋದರೆ ಕೆಲಸ ಮಾಡೋಕ್ಕೂ ಕಿಡ್ನಿಗೂ ಏನು ಸರ್ ಸಂಬಂಧ ಇದೆ? ಈಗ ಸರ್ಕಾರಿ ನೌಕರರು ಎಲ್ಲರೂ ನಮಗೂ ಕಿಡ್ನಿ ಹೋಗಿದೆ ಅಂತ ಕೂತ್ಕೊಂಡ್ರೆ ಹಾಗಾದ್ರೆ ನ್ಯಾಯ ಕೊಡೋರು ಯಾರು ಸರ್ ಶಿಕ್ಷಕರಿಗೆ? ಇವರೇ ಒಂದು ಸ್ಥಾನದಲ್ಲಿ ಒಳ್ಳೆ ಆಫೀಸರ್ ಆಗಿದ್ದಾರೆ, ಒಂದು ಒಳ್ಳೆ ಸ್ಥಾನದಲ್ಲಿದ್ದಾರೆ ಅಂದರೆ ಆ ಸ್ಥಾನದಲ್ಲಿರುವಂಥ ಶಿಕ್ಷಕರು ಹೆಣ್ಮಕ್ಳನ್ನ ಯಾವ ರೀತಿ ಅವರು ಕೆಲಸ ಮಾಡಿಸ್ಬೇಕು, ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಭಾಷೆಯನ್ನು ಬಳಸಬೇಕು? ಫೋನ್ ಎತ್ತಲ್ಲ ಅಂತಾರೆ, ಹಾಗಾದರೆ ಫೋನ್ ಕೊಟ್ಟಿರೋದು ಏನಕ್ಕೆ ಆಫೀಸರ್ಸ್ಗೆ? ಹಂಗಾರೆ ಅವ್ರ ಕಷ್ಟನ ಯಾರಿಗ ಹೇಳ್ಕೊಳ್ಳೋದು? ಸಡನ್ನಾಗಿ ಏನಾದ್ರು ಆಗುತ್ತೆ, ಬರೋ ದಾರಿಲಿ ಏನೋ ಆಕ್ಸಿಡೆಂಟ್ ಆಗುತ್ತೆ, ಬರೋಕ್ಕೆ ಆಗಲ್ಲ. ಫೋನ್ ಮಾಡಿದಾಗ ಯಾರೋ ಫೋನ್ ಮಾಡ್ತೀನಿ ಫೋನೇ ಎತ್ತಲ್ಲ, ನಾನು ಯಾರ ಫೋನು ಎತ್ತಲ್ಲ ಅಂತ ಉಡಾಫೆ ಮಾತಾಡ್ತಾರೆ. ಇದಕ್ಕೆಲ್ಲ ಇವ್ರಿಗೆ ರೈಟ್ಸ್ ಕೊಟ್ಟಿರೋರು. ಈ ತಾಲೂಕಿನಲ್ಲಿ ಶಿಕ್ಷಣಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಎಲ್ಲ ಶಾಲೆಯಲ್ಲೂ ಹೆಣ್ಮಕ್ಳಿಗೆ ಮತ್ತು ನಮ್ಮ ಎಸ್ ಸಿ ಪುರುಷರಿಗೆ ಆಗಿರ್ಬೋದು, ಮಹಿಳೆಯರಿಗೆ ಆಗಿರ್ಬೋದು, ಸರಿಯಾದ ನ್ಯಾಯವನ್ನು ಒದಗಿಸ್ಕೊಟ್ಟು ಅವ್ರ ಕೆಲಸ ಮಾಡೋಕ್ಕೆ ಇವರು ಅನುಭವ ಮಾಡಿಕೊಡ್ಬೇಕು. ಅದೇ ರೀತಿ ರಾಜ್ಯದಲ್ಲಿ ಮತ್ತು ಶಿಕ್ಷಣ ಸಚಿವರು ಮತ್ತು ನಮ್ಮ ಡಿ ಡಿ ಪೈ ಲೋಕೇಶ್ ಸರು ಎಲ್ಲ ಶಾಲೆಯಲ್ಲೂ ನಡೀತಿರುವಂಥ ಎಲ್ಲ ದಾಖಲಾತಿಗಳನ್ನು ನೋಡಬೇಕಾಗಿ, ಮತ್ತು ಶಾಲೆಗಳೆಲ್ಲ ದುರಸ್ತಿಯಲ್ಲಿದೆ, ನೋಡೇ ಇಲ್ಲ. ಹಾಗಾದ್ರೆ ಶಾಲೆ ದುರಸ್ತಿಗೆ ಹಣ ಬಿಡುಗಡೆ ಆಗ್ತಾ ಇಲ್ವಾ?
ಜಿಲ್ಲಾ ಪಂಚಾಯತಿಯಿಂದ ಇವರು ಬ ಕಳಿಸಿಲ್ವಾ? ಯಾಕೆ ಈ ಥರ ಆಗಿದೆ? ಮತ್ತು ನಮ್ಮ ಸರ್ಕಾರಿ ಶಾಲೆಗಳು ಯಾಕೆ ಮುಚ್ತಾ ಇದ್ದಾವೆ? ಇದ್ರ ಬಗ್ಗೆ ಯಾಕೆ ಯಾರು ಕೂಡ ಗಮನ ತರಿಸ್ತಾ ಇಲ್ಲ? ದಯಮಾಡಿ ನಾನು ಈ ಈ ದಿನ ಈ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ ಸರ್ಕಾರಕ್ಕೆ ಆಗಿರ್ಬೋದು, ನಮ್ಮ ಮೇಲ್ಮಟ್ಟದ ಅಧಿಕಾರಿಗಳಿಗೆ. ದಯವಿಟ್ಟು ಸರ್ಕಾರಿ ಶಾಲೆಯನ್ನು ಉಳಿಸ್ಕೊಡಿ. ಈ ಥರ ಆದಾಗ ಮಕ್ಕಳು ಮತ್ತು ಪೋಷಕರು ಬಂದು ನಾವು ಸೇರ್ಸಲ್ಲ ಶಾಲೆಗೆ ಅಂದು ಶಾಲೆ ಎಲ್ಲ ಅಳಿಸಿ ಹೋಗ್ತಾ ಇದೆ. ಇದನ್ನು ಉಳಿಸ್ಕೊಟ್ರೆ ಎಲ್ಲರೂ ನೆಮ್ಮದಿಯಿಂದ ಕೆಲಸ ಮಾಡಿ ಅವರು ಕೂಡ ಒಳ್ಳೆ ಮಕ್ಕಳನ್ನ, ಪ್ರಜೆಗಳನ್ನ ಸೃಷ್ಟಿ ಮಾಡ್ಬೋದು. ಶಿಕ್ಷಕರು ಎಲ್ಲರೂ ಕೂಡ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋರಿದ್ದಾರೆ. ಪಾಪ ಬಂದು ಇಲ್ಲಿ ನೊಂದು ನೊಂದು ಅವ್ರು ಕೆಲಸ ಮಾಡ್ಕೊಂಡು ಹೋದ್ರೆ ಅವ್ರ ಮಾನಸಿಕ ಸ್ಥಿತಿ ಏನಾಗುತ್ತೆ? ಅದಕ್ಕೆ ಯಾರು ಈ ಥರ ಅಂತ ಅವಕಾಶ ಕೊಡ್ದಂಗೆ ಅವ್ರ ಜೊತೆಯಲ್ಲಿ ನಿಂತು ಅವರನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲರೂ ಕೆಲಸ ಮಾಡಿದ್ರೆ ಎಲ್ಲರೂ ಕೂಡ ಈ ಮಕ್ಕಳಿಗೆ ನಾವು ಒಳ್ಳೆ ಭವಿಷ್ಯವನ್ನು ನಿರ್ಮಾಣ ಮಾಡ್ಬೋದು. ಮಕ್ಕಳಿಗೆ ಯಾ ಮಕ್ಕಳಿಂದ ನಾವು ಈ ಮಟ್ಟದಲ್ಲಿ ಇದ್ದೀವಿ, ಆ ಮಕ್ಕಳಿಗೆ ಯಾವತ್ತೂ ಅನ್ಯಾಯ ಮಾಡ್ದಂಗೆ ನಾವು ಆ ಮಕ್ಳಿಗೆ ಶಿಕ್ಷಣ ಕೊಟ್ಟರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಒಳ್ಳೆ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡ್ಬೋದು ಅಂತ ನಾನು ಈ ಮೂಲಕ ನಾನು ತಿಳಿಸ್ತೇನೆ ಸರ್.
ಮೇಡಮ್, ಈಗ ಮುಖ್ಯ ಶಿಕ್ಷಕ ನಿರ್ಲಕ್ಷ್ಯತೆ ಇದು ಇದೆಯಾ?
ಹೌದು ಸರ್, ಇದನ್ನು ಇದರಲ್ಲಿ ಆಗಿರೋದೇ ಮುಖ್ಯ ಶಿಕ್ಷಕರ ನಿರ್ಲಕ್ಷ್ಯ.
ಹ್ಞೂ ಹ್ಞೂ.
ಮತ್ತು ಎಲ್ಲ ಶಿಕ್ಷಕರು ಹೇಳ್ತಿದ್ದಾರೆ, ನಾವು ಹೇಳಿದ್ರೆ ಅವ್ರು ಕೇಳೋದೇ ಇಲ್ಲ ಅಂತಾರೆ. ಈಗ ಏನು ಮಾಡೋದು ಸರ್? ಕೇಳಬೇಕಲ್ಲ ಮುಖ್ಯಸ್ಥರಾದವರು ಏನು ಹೇಳ್ತಾರೆ ಶಿಕ್ಷಕರು, ಅದನ್ನು ತಗೋಬೇಕು. ಅಹವಾಲುಗಳನ್ನು ತಗೊಂಡು ಏನು ಸಮಸ್ಯೆ ಆಗಿದೆ ಅದನ್ನು ಬಗೆಹರಿಸ್ಬೇಕು. ದೊಡ್ಡ ಮಟ್ಟಕ್ಕೆ ಹೋಗ್ದಂಗೆ ಕೆಲಸ ಮಾಡಬೇಕು ಸರ್. ನಮ್ಮ ಕೆಲಸ ಏನು? ನಾವು ವಿದ್ಯಾವಂತರಾಗಿದ್ದೀವಿ ಅಂದಮೇಲೆ ನಮ್ಮ ಕೆಲಸ ಏನು? ನಮ್ಗೆ ಅರಿವಿರ್ಬೇಕದು. ಅರಿವಿದ್ದು ನಾವು ಕೆಲಸ ಮಾಡಿದ್ರೆ ಯಾರಿಗೂ ತೊಂದರೆ ಆಗಲ್ಲ ಸರ್. ಯಾವ ಕ ಕಚೇರಿಗೂ ನಾವು ಹೋಗ್ಬೇಕಾಗಿಲ್ಲ. ಆದರೆ ನಾವು ಇವತ್ತು ಭೀಮಸೇನದವರು ಇವು ಬೆಂಗಳೂರಿಂದ ನಾವು ಬಂದಿದ್ದೀವಿ ಅಂದರೆ ಯಾಕೆ ಸರ್? ಯಾಕೆ ಹೆಣ್ಮಕ್ಳಿಗೆ ಯಾಕೆ ತೊಂದರೆ ಕೊಡ್ತಾರೆ? ಎಲ್ಲ ಕಡೆನೂ ನಡೀತಾ ಇದೆ ಸರ್, ಎಲ್ಲ ಕಡೆನೂ ಹೋಗ್ತಾ ಇದೀವಿ. ಈ ಭೀಮಸೇನ ಸರ್ಕಾರಿ ನೌಕರ ಕ್ಷೇಮ ಸಂಘ ಎಲ್ಲ ಕಡೆನೂ ಅನ್ಯಾಯದ ಕಡೆ ಹೋಗ್ತಾ ಇದೆ, ಎಲ್ಲ ಕಡೆ ನ್ಯಾಯ ಕೊಡಿಸ್ತಾ ಇದೆ, ಅಧಿಕಾರಿಗಳ ಮಟ್ಟದಲ್ಲೂ ನ್ಯಾಯ ಕೊಡಿಸ್ತಾ ಇದೀವಿ. ಯಾಕೆ ನಡೀತಾ ಇದೆ? ಎಚ್ಚೆತ್ಕೊಂಡು ಕೆಲಸ ಮಾಡಿ ಅಧಿಕಾರಿಗಳು ಯಾರಿಗೂ ಮೋಸ ಮಾಡೋದಾಗ್ಲಿ, ಅನ್ಯಾಯ ಮಾಡೋದಾಗ್ಲಿ, ಮತ್ತು ದೌರ್ಜನ್ಯ ನಡೆಸೋದನ್ನ ಮಾಡಬೇಡಿ ಅಂತ ಈ ಮೂಲಕ ನಾನು ಕಳಕಳಿ ಮನವಿ ಮಾಡ್ತೇನೆ ಸರ್.
ಈಗ ಏನಂತ ಹೇಳಿದ್ದಾರೆ ಹೇಳಿ?
ಸರ್, ಇವರು ನಮ್ಮ ಚಂದ್ರಕಲಾ ಮೇಡಮ್ ಅವರು ಜುಲೈ ಜುಲೈ ಇಪ್ಪತ್ತರಲ್ಲಿ ಕೊಟ್ಟಿದ್ದಾರೆ ಸರ್. ಅವ್ರು ಲೋನ್ ತಗೊಂಡಿದ್ದಾರೆ, ಲೋನ್ ಕಂತನ್ನ ಈ ಥರ ನಿಲ್ಲಿಸಿ ಸರ್ ಅಂತ ಕೊಟ್ಟಿದ್ದಾರೆ. ಆದರೆ ಇವ್ರು ಈಸ್ಕೊಂಡು ಅದನ್ನು ತಲೆನೇ ಕೆಡಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ಕೆ ಅದ್ರ ಗಮನನೇ ಹರಿಸಿಲ್ಲ. ಅದೇನಾಗಿದೆ ಹಾಗೇನೆ H R M S speed ಆಗಿದೆ. ಈಗ ಸಂಬಳ ನಿಂತೋಗಿದೆ. ಈಗ ಸಂಬಳ ಮಾಡಬೇಕು ಅಂದರೆ ಅಲ್ಲಿ ಸ್ಟೇಟಲ್ಲಿ ಲಾಕ್ ಆಗಿದೆ ಎಚ್ ಆರ್ ಎಮ್ ಎಸ್ಸು. ಅದನ್ನ ಓಪನ್ ಮಾಡಿ ಈ ತಿಂಗಳು ಇಪ್ಪತ್ತೆರಡು ಏಳನೇ ತಾರೀಕು ಓಪನ್ ಆಗುತ್ತೆ, ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಭರವಸೆ ನೀಡಿದ್ದಾರೆ ಸರ್.
ಭರವಸೆ ನೀಡಿದ್ದಾರೆ.
ಈಗ ಮತ್ತು ಈಗ ಅವ್ರಿಗೆ ಏನು ಬೇರೆ ರೀತಿಲಿ ಯಾವುದೇ ರೀತಿಯ ಹೆಣ್ಮಕ್ಳಿಗೆ ತೊಂದರೆ ಕೊಡಬಾರ್ದು, ಮಾತಾಡಬಾರ್ದು ಅಂತ ಹೇಳಿದ್ದೀವಿ, ಆಯಿತು ಅಂತ ಒಪ್ಕೊಂಡಿದ್ದಾರೆ ಸರ್.